ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್. ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ.
Oneindia Kannada YouTube ಚಾನಲ್ಗೆ ಸ್ವಾಗತ. ನಾನು ಸಂದೀಪ್. ಪಂದ್ಯದಲ್ಲಿನ ಗೆಲುವಿಗೆ ಧೋನಿ ನೀಡಿದ ಆ ಸಲಹೆಯೇ ಕಾರಣ ಎಂದ ಕೊಹ್ಲಿ. ಹೌದು, ಅನುಭವಿ ಆಟಗಾರ ಹಾಗೂ ಮಾಜಿ ನಾಯಕ ಮಹೇಂದ್ರ ಸಿಂಗ್ ಧೋನಿ ಅವರ ಸಲಹೆಯನ್ನು ತಕ್ಷಣಕ್ಕೆ ಅನುಷ್ಠಾನಕ್ಕೆ ತಂದಿದ್ದರಿಂದ bangladesh ವಿರುದ್ಧ champions trophy ಸೆಮಿಫೈನಲ್ ಪಂದ್ಯದಲ್ಲಿ ಜಯ ಸಿಕ್ತು ಅಂತ ಭಾರತ ತಂಡದ ನಾಯಕ virat kohli ಅವರು ಹೇಳಿಕೆಯನ್ನು ನೀಡಿರುವಂಥದ್ದು. ಹೌದು, ಬುಧವಾರ ನಡೆದಂಥ ಪಂದ್ಯದಲ್ಲಿ ಟಾಸನ್ನು ಗೆದ್ದಂಥ ಭಾರತ ತಂಡ ಮೊದಲು ಫೀಲ್ಡಿಂಗನ್ನು ಆಯ್ಕೆ ಮಾಡಿಕೊಳ್ಳುತ್ತೆ. ಅದರಂತೆ ಮೊದಲು ಬ್ಯಾಟ್ ಮಾಡಿದಂಥ bangladesh ತಂಡ ಆರಂಭದಲ್ಲಿ ಒಂದು ರೀತಿ ಬೇಗನೆ ವಿಕೆಟನ್ನು ಕಳ್ಕೊಂಡ್ರೂ ಕೂಡ ಮೂರನೇ ವಿಕೆಟ್ಗೆ 121 ರನ್ಗಳ ಒಂದು ಜೊತೆ ಆಟ ಸಿಗುತ್ತೆ. ಈ ಜೋಡಿಯನ್ನು ಮುರಿಯೋದು ಭಾರತ ತಂಡಕ್ಕೆ ತಲೆನೋವಾಗಿತ್ತು ಅಂತ ಹೇಳ್ಬೋದು. ಆಗ ಧೋನಿ ಅವರು ಕೊಹ್ಲಿಯನ್ನು ಕರೆದು ಸಲಹೆ ಒಂದನ್ನು ನೀಡ್ತಾರೆ. ಆ ಸಂದರ್ಭದಲ್ಲಿ ಆಫ್ ಸ್ಪಿನ್ನರ್ ಒಬ್ಬರನ್ನು ಕಣಕ್ಕಿಳಿಸಬೇಕು ಅಂತ ಧೋನಿ ಅವರು ಹೇಳ್ತಾರೆ. ಅದರಂತೆ ಕೇದಾರ್ ಜಾಧವ್ ಅವರಿಗೆ ಬೌಲಿಂಗನ್ನು ನೀಡಲಾಗುತ್ತೆ. ಈ ಮೂಲಕ ಬೌಲಿಂಗನ್ನು ಶುರು ಮಾಡಿದಂಥ ಕೇದಾರ್ ಜಾಧವ್ ಅವರು ಆ ಇಬ್ಬರೂ ಬ್ಯಾಟ್ಸ್ಮನ್ಗಳನ್ನು ಪೆವಿಲಿಯನ್ಗೆ ಕಳಿಸ್ತಾರೆ. ಆನಂತರ bangladesh ದ ಈ ಒಂದು ಇನ್ನಿಂಗ್ಸ್ ಕ್ರಮೇಣ ಕುಸಿತ ಕಾಣುತ್ತೆ. ಈ ಮೂಲಕ bangladesh ತಂಡವನ್ನು 300ರ ಗಡಿ ದಾಟದ ರೀತಿ ಈ ಒಂದು ಧೋನಿಯ ಸಲಹೆ ತಡೀತು ಅಂತ ಹೇಳ್ಬೋದು. ಈ ಕಾರಣಕ್ಕೆ ಖುದ್ದು virat kohli ಅವರೇ ಪಂದ್ಯದ ನಂತರ ಪತ್ರಿಕಾಗೋಷ್ಠಿಯಲ್ಲಿ ಧೋನಿ ಅವರ ಒಂದು ಸಲಹೆಯಿಂದ ಈ ಪಂದ್ಯವನ್ನು ಜಯಗಳಿಸಿದ್ವು ಅಂತ ಹೇಳಿಕೆಯನ್ನು ನೀಡಿರುವಂಥದ್ದು. ನಿಮ್ಗೆ ಇದ್ರ ಬಗ್ಗೆ ಅನ್ಸುತ್ತೆ ಕಡೆ ಕಾಮೆಂಟ್ ತಿಳಿಸಿ. ನಿಮಗೆ ಯಾವ್ದಾದ್ರು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.